Hi friends, Shilpa Manoj Official ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ, ನಾನು ನಮ್ಮ ಅಂಗಡಿಯಾಗಿಂದ ವಿಡಿಯೋ ಮಾಡಾಕತ್ತೀನಿ. ನೀವು ಶಾಕ್ ಆಗ್ತಿರ್ಬೋದು ಡೈಲಿ ವ್ಯೂವರ್ ಆಗಿದ್ರೆ. ಫಸ್ಟ್ ಟೈಮ್ ನಾನು ಅಂಗಡಿಯಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ. ಏನಂತಂದ್ರೆ ಎಲ್ಲರೂ ಕೇಳ್ತಾ ಇದ್ರಿ ನಮ್ದು ಇನ್ನೊಂದು ಚಾನಲಲ್ಲಿ Shilpa Middle Class Family channel ಅದಲ್ರಿ, ಅಲ್ಲಿ ಬೆಲ್ಲ ಚಾ ಹೆಂಗೆ ಮಾಡ್ತೀರಿ, ಹೆಂಗೆ ಮಾಡ್ತೀರಿ, ನಿಮ್ಮ ಅಂಗಡಿಯಾಗ ಎಷ್ಟು ಥರ ಚಾ ಮಾಡ್ತೀರಿ ಅಂತ ಕೇಳ್ತಾ ಇದ್ರಿ. ಇವತ್ತು ಟೈಮ್ ಕೂಡಿ ಬಂದೈತಿ, ಸ್ವಲ್ಪ ಖಾಲಿ ಇದ್ನಿ, ಆಮೇಲೆ ಸ್ವಲ್ಪ ಅಂಗಡಿ ಸೀಟಿ ಕೆಲಸ ಇದ್ರು ಮಾಡ್ಕೊಂಡು. ಇವತ್ತು ನಾವು ನಮ್ಮ ಅಂಗಡಿಯಲ್ಲಿ ಎಷ್ಟು ಥರ ಚಹಾ ಮಾಡ್ತೀವಿ ಅದನ್ನೆಲ್ಲ ನಿಮಗೆ ಡೀಟೇಲ್ ಡಿಟ್ಟು ಡಿಟ್ಟು ತೋರಿಸ್ಕೊಡ್ತೀನಿ. ಆಮೇಲೆ ಕೆಲವೊಂದು ಕಲಿಸಿ ಕೊಡ್ತೀನಿ ರೀ. ಮನ್ಯಾಗ ಕೇಟಿ ಹೆಂಗೆ ಮಾಡ್ತೀವಿ, ಸಣ್ಣ ಪುಟ್ಟ ಗೆಸ್ಟ್ ಬಂದಾಗ ಸ್ಪೆಷಲ್ ಸ್ಪೆಷಲ್ ಯಾವ ಥರ ಮಾಡ್ಬೇಕನ್ನೋದನ್ನು ಪ್ರತಿಯೊಂದು ನೀಟಾಗಿ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಇಲ್ಲಿ ಡಿಸ್ಟರ್ಬೆನ್ಸ್ ಭಾಳ ಐತ್ರಿ, ಅಟ್ಲೀಸ್ಟ್ ಮನೆಗೆ ವಯಸ್ಸು ಕೊಡ್ತೀನಿ ರೀ ನಾ ಹೋಗಿ ಅದನ್ನು ಹೆಂಗಂತ ತೋರಿಸ್ತೀನಿ, ಬರ್ರಿ ನೋಡ್ಕೊಂಡು ಬರ್ರಿ. ಇವತ್ತು ಒಬ್ಬ ಕ್ಯಾಮ್ರಾಮ್ಯಾನ್ ಹಿಡ್ಕೊಂಡ್ ಬಂದೀನಿ ರೀ ನಾನು ನಮ್ಮ ದೋಸ್ತಗೆ. ಚಲೋ ಕ್ಯಾಮ್ರಾಮ್ಯಾನ್ ಮಾಡ ಸರ, ನೀಟಾಗಿ ಮಾಡ್ಬೇಕು ವಿಡಿಯೋ. ನಾ ಹೆಂಗ್ರೆ ಬರ್ಲಿ, ಚಾ ಚಲೋ ಬರ್ಬೇಕು. ಪಗಾರ ಬಂದ್ಮೇಲೆ ನಿನಗೆ ಆಲ್ಮೋಸ್ಟ್ ನಮ್ಮ ಕಡೆ ಸ್ಟೂಡೆಂಟ್ ಭಾಳ ಇರ್ತಾರೆ, ಯಾಕಂದ್ರೆ ಹಾಸ್ಟೆಲ್ಗಳು ಹೋದಲ್ರಿ. ಹಿಂಗಾಗಿ ಕೇಸರಿ ಇಟ್ಟಿವ್ರಿ, ಕೇಸರಿ ಭಾಳ ಕೇಳ್ತಾರೆ ನಮ್ಮ. ಈಗ ನೋಡ್ರಿ ನಮ್ಮ ಹಾಲು ಹಾಕು ಸ್ಟೈಲ್, ಆರಾಮಾಗಿ ಹಿಂಡಿ ಹಾಕ್ಬೋದು. ಅದ್ರ ಸ್ಟೈಲ್ ನೋಡಿದ್ರೆ ಸ್ವಲ್ಪ ಜನಕ್ಕೆ ಇದಾಗಲಿ ಅಂಥೇಳಿ ಯಾವಾಗಿಂದ ನಂಗೆ ಅದು ರೂಢಿ ಅದ ರೀ. ಇದಕ್ಕಿಂತ ದೂರ ಬೇಕಾದ್ರೆ ನಾನು ಹಾಲು ಪ್ಯಾಕೆಟನ್ನು ಬಗೋಣಿಗೆ ದೂರಿಂದನೇ ಈ ಥರ ಹಾಕ್ತೀನಿ. ಭಾಳ ಜನ ನೋಡ್ತಿರ್ತಾರೆ, ಅದನ್ನು ಇಷ್ಟಪಡ್ತಾರೆ ಕೂಡ. ಈಗ ನೋಡಿರಿ, ಫಸ್ಟ್ನೇದಾಗಿ ನಂಬರ್ 1 ನಾನು ಏನು ಮಾಡ್ತೀನಿ ಅಂದ್ರೆ ನಮ್ಮ ಅಂಗಡಿ ಒಳಗೆ ಯಾವ ಥರ ಚಹಾ ಮಾಡ್ತೀವಿ ಅಂತ ತೋರಿಸ್ಕೊಡತ್ತೀನಿ ನೋಡಿರಿ. ಅಲ್ಲೊಂದು ಮಗ್ಗ ಅದಲ್ರಿ, ಮಗ್ಗ ಅಂತಾರೆ, ಜಗ್ಗ ಅಂತಾರು. ಆ ಮಗ್ನಾಗ ಕರೆಕ್ಟಾಗಿ ಅರ್ಧ ಹಾಲು ತೊಗೊಂಡಿನಿ ರೀ ನಾ, ಕಾಸಿದ ಹಾಲು. ಅದಕ್ಕೆ ಚಹಾ ಕುಡಿ ಕಪ್ ಇರ್ತವಲ್ಲ, ಅದನ್ನು ತೋರಿಸಿಲ್ಲ ನಮ್ಮ ದೋಸ್ತ, ಅದು ಕ್ಯಾಮ್ರಾದಲ್ಲಿ ಕಂಡಿಲ್ಲ. ಚಹಾ ಕುಡಿ ಕಪ್ಪಲ್ಲಿ ಒಂದು 3 ಕಪ್ ಸಕ್ಕರೆ ಹಾಕ್ಬೇಕು ರೀ. ಹಾಕಿ ಅದನ್ನು ಚೆನ್ನಾಗಿ ಆ ಥರ ಯಾಕಂದ್ರೆ ಮಿಕ್ಸ್ ಮಾಡ್ಬೇಕು ರೀ. ಕೆಳಗೆ ಮ್ಯಾಗೆ ಮಿಕ್ಸ್ ಮಾಡೋದ್ರಿಂದ ಸಕ್ಕರೆ ಕರಗಬೇಕಲ್ಲ ರೀ, ಅದು ಮಿಕ್ಸ್ ಮಾಡ್ಬೋದು. ಇಲ್ಲ ಚಮಚ ಸಹಾಯದಿಂದ ಹಿಂಗೆ ತಿರುಗಿಸ್ಕೋಬೋದು. ಮಿಕ್ಸ್ ಮಾಡಿ ಈ ಕಡೆ ನಾವು ಸಪ್ರೇಟ್ ಡೆಕೋರೇಷನ್ ಮಾಡ್ಕೊಂಡಿರ್ತೀವಿ. ಡೆಕೋರೇಷನ್ ಅಲ್ರಿ, ಡಿಕಾಷನ್ ಮಾಡ್ಕೊಂಡಿರ್ತೀವಿ. ಆ ಡಿಕಾಷನ್ನ ಅದಕ್ಕೆ ಎಷ್ಟು ಹಾಲು ತೊಗೊಂಡಿರ್ತೀವೋ ಅಷ್ಟು ಡಿಕಾಷನ್ನ ಅದಕ್ಕೆ ಮಿಕ್ಸ್ ಮಾಡಿ, ಆಲ್ರೆಡಿ ಅದು ಕುದಿತಾನೆ ಇರ್ತೈತೆ ಹಾಲು. ನಮ್ಮ ಅಂಗಡಿಯಲ್ಲಿ ನಾವು ಸಪ್ರೇಟಾಗಿ ಹಾಲನ್ನ ಬಿಸಿ ಮಾಡ್ತಿರ್ತೀವಿ, ಈ ಕಡೆ ಡಿಕಾಷನ್ ರೆಡಿ ಮಾಡ್ಕೊಂಡಿರ್ತೀವಿ. ಈಗ ನೋಡಿರಿ, ಎರಡು ಮಿಕ್ಸ್ ಮಾಡಿ ಆ ಥರ ಬಿಸಿ ಮಾಡಿದ್ರೆ ಚಹಾ ರೆಡಿ ಆಯ್ತು ರೀ. ಇದು ನಮ್ಮ ಅಂಗಡಿ ಮಾಡೋ ನಾವು ಡೈಲಿ ಸಾದಾ ಚಹಾ ಅಂತೀವಿ ರೀ ಇದಕ್ಕೆ. ಇದಕ್ಕೆ 5 ರೂಪಾಯಿ ರೀ ನಮ್ಮ ಕಡೆ ರೇಟ್. ಎಲ್ಲ ಕಡೆ ಇದು ಈ ಚಹಾ ಬಂದ್ಬಿಟ್ಟು 6 ರೂಪಾಯಿ 7 ರೂಪಾಯಿ ಮಾಡ್ಯಾರ, ನಮ್ಮಲ್ಲಿ ಸಸ್ತಾ ಇದೆ, 5 ರೂಪಾಯಿ ನೋಡಿರಿ ಚಹಾ ಹಿಂಗದ. ಈಗ ನೋಡಿರಿ, ನಾವು ಅದು ಸಾದಾ ಚಹಾ ಮಾಡೋದು ತೋರಿಸಿದೆ. ಈಗ ಮನ್ಯಾಗ ಕೇಟಿ ಮಾಡ್ತೀವಲ್ಲ ರೀ, ಕೇಟಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೀನಿ. ಒಂದು ಕಪ್ ಹಾಲು ನೋಡ್ರಿ, ಅಲ್ಲಿ 2 ಕಪ್ ಹಾಲು ಹಾಕ್ಕೊಂದಿನಿ. 2 ಕಪ್ ಹಾಲಿಗೆ ಒಂದು ಅರ್ಧ ಒಂದು ಕಪ್ನಷ್ಟು ಅದು ನೀರು ಹಾಕೋತೀನಿ. ಯಾಕಂದ್ರೆ ಹಾಲು ಗಟ್ಟಿ ಇರ್ತದಲ್ಲ ರೀ. ನಾವು ಅಂಗಡಿಯಲ್ಲಿ ಕ್ರೀಮ್ ಹಾಲು ಯೂಸ್ ಮಾಡ್ತೀವಿ ರೀ. ಅದು ಸ್ವಲ್ಪ ಗಟ್ಟಿ ಭಾಳ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕೋಣ. ಇಲ್ಲತ್ತಂದ್ರೆ ಚಹಾ ಅತಿ ಮಂದಗಾಗ್ಬಿಡ್ತೈತಿ. ಅತಿ ಮಂದನ ಚಹಾ ಕುಡಿಯೋದ್ರಿಂದ ಕಫ ಪಿತ್ತ ಆಗ್ತೈತೆ ರೀ. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಬೇಕು ಒಂಚೂರು. ಮನ್ಯಾಗ ಕಾಮನಾಗಿ ನೀರು ಹೆಂಗೆ ಮಿಕ್ಸ್ ಮಾಡ್ತೀವಲ್ಲ ರೀ, ಹಂಗೆ ನೀರು ಮಿಕ್ಸ್ ಮಾಡೀನಿ. ಆ 2 ಕಪ್ ಹಾಲಿಗೆ ನಾನು 2 ಟೀ ಸ್ಪೂನ್ ಚಹಾ ಪುಡಿ ಹಾಕಾಕತ್ತೀನಿ ರೀ. ನೋಡಿರಿ, ನಾ ದುಡ್ಲ ಹಾಲು ಕ್ರೀಮ್ ಹಾಲು ಯೂಸ್ ಮಾಡ್ತೇನೆ ಅಂಗಡಿ ಒಳಗೆ.
ಅದಕ್ಕೀಗ 2 ಚಮಚ ಟೀ ಪುಡಿ ಹಾಕಿ ಕುದಿಸ್ಕೊಂಡ್ರಿ. ಈಗ ಇದು ಕೇಟಿ ರೀ, ಅಂಗಡಿ ಒಳಗೆ ಕೇಟಿ ಕೇಟಿ ಅಂತ ಹೇಳ್ತಾರೆ ರೀ, ಸ್ಪೆಷಲ್ ಕೇಟಿ ಅಂತೇಳಿ. ಇದಕ್ಕೆ ಏಲಕ್ಕಿನ ಹಾಕೋಬೋದು ರೀ ನಾವು ಬೇಕಂತಂದ್ರೆ. ಆಮೇಲೆ ಸುಗರ್ಲೆಸ್, ಈಗ ಸುಗರ್ಲೆಸ್ ಇತ್ತು ಅದು, ಈಗ ನಾನು ಸಕ್ಕರೆ ಹಾಕೊಳಕತ್ತೀನಿ ರುಚಿ ತಕ್ಕಷ್ಟು. ಅಂದ್ರೆ ಒಂದನ್ನು 3ರಿಂದ 4 ಸ್ಪೂನ್ ಸಕ್ಕರೆ ಬೇಕು ರೀ. ಇಲ್ಲಿ ಜಾಸ್ತಿನೇ ಕುಡಿತಾರೆ, ನಾ ನಿಮ್ಗೆ ಎಷ್ಟು ಇಷ್ಟ ಬರುತ್ತೆ ಅಷ್ಟು ಹಾಕೋರಿ. ನಾ ಒಂದು 2-3 ಸ್ಪೂನ್ ಹಾಕಿದೆ ನೋಡಿರಿ, ಎಷ್ಟು ಚಂದ ಕುದಿಯಾಕತೈತಿ. ನಮ್ಮ ಅಂಗಡಿಯಲ್ಲಿ ಕೇಟಿ ರೆಡಿ ಆಗಾಕತೈತಿ ನೋಡಿರಿ. ಈ ಕೇಟಿ ನೋಡಿರಿ ಹೋಟೆಲ್ ಒಳಗೆ 15ರಿಂದ 20 ರೂಪಾಯಿ ತೊಗೋತಾರು. ನಮ್ಮ ಅಂಗಡಿ ನಾನು ಮಾಡ್ತೀನಿ, ಸಣ್ಣ ಗ್ಲಾಸಲ್ಲಿ ಕೊಡೋದ್ರಿಂದ 10 ರೂಪಾಯಿಗೆ ಒಂದು ಕೇಟಿ ಕೊಡ್ತೀನಿ ರೀ. ಹೇಳೋದಲ್ರಿ, ಈ ಗ್ಲಾಸ್ 60 ml glass ಅದಾವು. ಅವನು ನಾನು ಖುಷಿಯಿಂದ ಮಾಡಾಕತ್ತಿದ್ನಿ. ಅಲ್ಲೆಲ್ಲ ಹಿರಿಯರು ಕುಂತಾರಲ್ರಿ ಮುತ್ತೆಗಳು ನಮ್ಮ ಅಂಗಡಿ ಒಳಗೆ ಕಾಯಂ ಅವ್ರು ಬರೋ ಕಸ್ಟಮರ್ ಅವರು ಡೈಲಿ 3ರಿಂದ 4 ಚಹಾ ಕುಡಿತಾರು. ಇವತ್ತು ನಾ ವಿಡಿಯೋ ಮಾಡೋದ್ರಿಂದ ಫ್ರೀ ಆಗಿ ಅವ್ರಿಗೆ ಚಹಾ ಕೊಡತ್ತೀನಿ ನೋಡಿರಿ. ಕೇಟಿ ರೆಡಿ ಆಯ್ತು ನೋಡಿರಿ. ಹಿಂಗೆ ಹೆಂಗೆ ಕಾಣಿಸ್ತೈತಿ ಕಮೆಂಟ್ ಮಾಡಿರಿ. ಹಿಂಗೈತೆ ನೋಡಿರಿ ನಮ್ಮ ಮನೆ ನಮ್ಮ ಅಂಗಡಿ ಒಳಗೆ ಕೇಟಿ ಮಾಡೋ ಸ್ಟೈಲ್ ಈ ಥರ ಅದ. ನೀವು ಬೇರೆ ಕಡೆ ಎಲ್ಲಾರ ಕೇಟಿ ಕುಡ್ದಿದ್ರೆ ಈ ಥರ ನೋಡಿದ್ರೆ ಮತ್ತು ನೀವು ಮಾಡೋ ಸ್ಟೈಲ್ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನಮ್ಮ ಜೊತೆ ಮತ್ತು ಶೇರ್ ಮಾಡ್ಕೊರಿ ಕಮೆಂಟ್ ಮೂಲಕ. ಈಗ ನಮ್ಮದು ಕೇಟಿ ರೆಡಿ ಆಯ್ತು ರೀ, ಕೊಟ್ಬಿಡೇನ್ರಿ.
ಯಾಕೆ ಹೋಗಿ.
ಈಗ ಸರ್ವ್ ಮಾಡೋಣ.
ನೋಡ್ರಿ, ಈಗ ಕೇಟಿ ರೆಡಿ ಆಗೈತಿ. ನೋಡ್ರಿ, ಇದು ಆ ಕಡೆ ಕೊಟ್ಟಿದ್ದು ಬೆಲ್ಲ ಚಾ, ಸಕ್ರಿ ಕೇಟಿ.
ಇದು ಸಕ್ರೆ ಚಾ.
ಇದು ಕೇಟಿ ಕೊಡ್ರಿ, ಕೇಟಿ ಕೊಡ್ರಿ ಅಂತಿದ್ರಲ್ಲ.
ಅಂತೂ ಇವತ್ತು ಲಾಸ್ಟ್ ಐತಿ ಅದ.
ಲಾಸ್ಟ್ ಎಲ್ಲ ಸ್ಪೆಷಲ್ ಮಾಡಾಕತ್ತೀವಿ ಅಂತೇಳಿ. ಹೆಂಗೈತ್ರಿ ಕುರ್ಗಣದ?
ಏ, first class, first class, first class.
First class.
ಕೇಟಿ ಮಸ್ತ್. ಹೌದು ಹೌದು ಅನ್ನೋ ಅಂತ ಕೇಟಿ ಆಗೈತಿ.
81 number.
One number.
ನಾ ಎಷ್ಟು ನಂಬರ್?
Highest number.
Highest number. ನೋಡ್ರಿ, ಚಾ ಎಲ್ಲ ಹಿರಿಯರಿಗೆ. ಇವತ್ತು ಯಾರಿಗೂ ರೊಕ್ಕ ಇಲ್ರಿ, ಮತ್ ರೊಕ್ಕ ಕೊಡ್ತೀರಿ.
ಏ, ಬರಾಬರಿ ರೀ, ಬರಾಬರಿ.
ಹಾ,
ಫ್ರೀ ಚಾ.
ನಮ್ಮ ಗೌಡ್ರಿಗೆ ನಾಳೆ ಕಟ್ಟಿತ್ತಂತ್ರಿ. ಹಂಗಾಗಿ ನೀವು ಕಾಮೆಂಟ್ಸ್ ಒಳಗೆ ಕೇಳ್ತಿದ್ರಿ, ಬೆಲ್ಲ ಚಾ ಮಾಡ ತೋರಿಸ್ರಣ್ಣ ಅಂಗಡಿ ಒಳಗ ಅಂತ. ಅಣ್ಣಾಗ ಭಾಳ ಜನ ಕೇಳ್ತಿದ್ರಿ.
ಬರಾಬರಿ ಐತ್ರಿ.
ಇವತ್ತು ಕಾಲ ಕೊಡಿ ಬಂದೈತ್ ನೋಡ್ರಿ.
ಆತ್ರಿ ಆತ್ರಿ, ಬರಾಬರಿ.
ಆ ರುಚಿ ಒಳಗೆ ಇವ್ರಿಗೆ ರುಚಿ ಕೊಟ್ಬಿಟ್ರಿ.
ಇಲ್ಲ ಇಲ್ಲ, ಇದು ನಿಮ್ದ, ಇದು ಬರಾಬರಿ ಆತೈತಿ, ಕರೆಕ್ಟ್.
ಕರೆಕ್ಟ್ ಆದ್ರೆ ಕುರ್ಗಡೆ ಹೆಂಗಿದ್ರೆ ಕೇಟಿ ಸುಡ್ದೈತಿಲ್ರಿ.
ನೋಡ್ರಿ, ಈಗ ನಾನು 2 ನಮೂನಿ ಚಹಾ ತೋರ್ಸೀನಿ. ಇದು ಮೂರನೇದು ಸ್ಪೆಷಲ್ ಬಂದ್ಬಿಟ್ಟು ಬೆಲ್ಲದ ಚಹಾ ರೀ. ನಮ್ಮ ಎಲ್ಲರೂ ಕಮೆಂಟ್ ಆಲ್ಮೋಸ್ಟ್ ನಮ್ಮ Shilpa middle class family channel ಒಳಗೆ ಆಲ್ಮೋಸ್ಟ್ ಮನ್ಯಾಗ ನಾವು ಬೆಲ್ಲದ ಚಾನ ಮಾಡ್ತೀವಿ. ಅದನ್ನು ಕಮೆಂಟ್ ಭಾಳ ಜನ ಹಾಕಿದ್ರಿ, ಬೆಲ್ಲದ ಚಹಾ ಮಾಡೋದು ಹೆಂಗೆ ಅಂತ ತೋರ್ಸು ಅಂತೇಳಿ. ಈಗ ನೋಡ್ರಿ, ನಾನು ಮಾಡಾಕತ್ತೀನಿ. ನೀವು ಮನ್ಯಾಗಿರೋ ಯಾವ ಗ್ಲಾಸಲ್ಲಿ ಈ ಥರ ಅಳತೆಯಲ್ಲಿ ಹಾಲು ತೊಗೊಳ್ರಿ. ನಾನು 2 ಕಪ್ ಹಾಲು ತೊಗೊಂಡೀನಿ ರೀ. ಅದಕ್ಕೆ ಮತ್ತು ಆಮೇಲೆ 1 ಕಪ್ ನೀರು ಹಾಕೋತೀನಿ ರೀ, ಯಾಕಂದ್ರೆ ಹಾಲು ದಪ್ಪ ಇರುತ್ತೆ ಅಂತ ಹೇಳಿದ್ನಲ್ಲ, ಹಂಗೆ 2 ಕಪ್ ಹಾಲಿಗೆ 1 ಕಪ್ ನೀರು ಹಾಕ್ಕೊಂಡು ಅದನ್ನು ಕಾಯಾಕಿಟ್ಟಿನಿ ನೋಡಿರಿ. ಆ ಕಡೆ ನೀರು ಹಾಕ್ತೀನಿ ನೋಡಿರಿ. ಈಗ ಕಾಯಾಕಿಟ್ಟಿನಿ. ಅದ್ರೊಳಗೆ ನೀವು ನಿಮ್ಮ ಮನ್ಯಾಗ ಯಾವುದು ಚಹಾ ಪುಡಿ ಯೂಸ್ ಮಾಡ್ತಾರೋ ಅದನ್ನು ಕ್ಯಾಶುವಲಾಗಿ 2 ಕಪ್ ಹಾಲಿಗೆ 2 ಕಪ್ ಚಹಾ ಪುಡಿ ಹಾಕೋರಿ. 2 ಕಪ್ ಹಾಲಿಗೆ ಹಾಕ್ಲಿಕ್ಕೆ 1.5 ಕಪ್ ಹಾಕೋರಿ. 2 ಕಪ್ ಆದ್ರೆ ಮತ್ತು ಸ್ಟ್ರಾಂಗ್ ಆಗುತ್ತೆ. ಸ್ಟ್ರಾಂಗ್ ಅಂದ್ರೆ ಫುಲ್ ಡಾರ್ಕ್ ಆಗಿ ಬರುತ್ತಲ್ಲ ರೀ, ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ 2 ಕಪ್ ಚಹಾ ಪುಡಿ ಹಾಕಿದ್ರೆ ನಿಮಗೆ ಕಮ್ಮಿ ಬೇಕಪ್ಪ ಅಂದ್ರೆ ಕಮ್ಮಿ ಹಾಕೋರಿ. ಈಗ ನೋಡಿರಿ, ಕುದ್ಸಾಕತ್ತೀನಿ ಅದನ್ನು. ಸುಗರ್ಲೆಸ್ ಬೇಕಂದ್ರೆ ಸುಗರ್ಲೆಸ್ ಟೀ ಹಿಂಗೆ ಆಗಿರ್ತೈತಿ. ಅದಕ್ಕೆ ನಾವೀಗ ಬೆಲ್ಲ ಬೇಕಂದ್ರೆ ಬೆಲ್ಲ ಹಾಕೋಬೋದು, ಸಕ್ಕರೆ ಬೇಕಂದ್ರೆ ಸಕ್ಕರೆ ಹಾಕೋಬೋದು. ಆದಷ್ಟು ಸಣ್ಣ ಉರಿ ಒಳಗೆ ಕುದಿಸ್ರಿ, ಅಂದ್ರೆ ಟೀ ಪುಡಿ ಚೆನ್ನಾಗಿ ಕುದಿತೈತ್ರಿ. ಅದಕ್ಕೋಸ್ಕರ ಹೇಳ್ತಿರೋದು.
ನೋಡ್ರಿ, ನಾನು ಇದು ಎಲ್ಲ ಅಂಗಡಿ ಕಾಮನ್ ಸಿಗತೈತಿ. ಬೆಲ್ಲದ ಪೌಡರ್ ಕೊಟ್ಟ ಕೊಡ್ತಾರ, ಪುಡಿ ಬೆಲ್ಲ.
ಇಲ್ಲೇ ನೋಡ್ರಿ, ಹೆಸರು ನೋಡ್ಕೊಂಬಿಡ್ರಿ. ನಮ್ಗೆ ಅಷ್ಟು ಇಂಗ್ಲೀಷ್ ಪರ್ಫೆಕ್ಟ್ ಬರಂಗಿಲ್ಲ. ಸಿರಿ ಅವರ ಏನಿದೆ ಜಗ್ ಏನಿದೆ ಓದಪ್ಪೆ?
ಜಗಿರಿ ಪೌಡ್ರ್.
ಹಾಂ, ಜಗರಿ ಪೌಡ್ರ್ ಅಂತ, ಇದು ಬೆಲ್ಲದ ಪೌಡ್ರ್ ಅಂತ ಅಂತೆಲ್ಲ. ಈ ಥರ ನಮ್ಮಲ್ಲಿ ಭಾಳ ಅದಾವ್ರಿ. ಅಂದ್ರೆ ಈ ಚಾ ಈ ಈ ಬೆಲ್ಲ ಹಾಕೋದ್ರಿಂದ ಚಾ ಒಡೆಯಂಗಿಲ್ಲ ರೀ. ನಾವು ಮನ್ಯಾಗ ಸಾದಾ ಕೆಂಪು ಬೆಲ್ಲ ತಂದು ಮಾಡ್ತೀವಲ್ಲ, ಅದು ಒಡಿತೈತಿ. ಹಾಗಾಗಿ ಹಿಂಗಿರುತ್ತೆ ನೋಡಿ, ತೋರ್ಸಿ ಹಿಂಗಿರುತ್ತೆ. ಈ ಥರ ಇರ್ತದೆ. ಈಗ ನಮ್ದು ಈ ಕಡೆ ಚಾಪಡಿ ಕುದ್ದದ. ಈಗ ನಾವು ಇದಕ್ಕೆ ನಾವು ಎರಡು ಈ ಕಪ್ಪಲ್ಲಿ 2 ಕಪ್ ತೊಂದ್ವಲ್ರಿ ಹಾಲು, 2 ಕಪ್ ಚಾಕ 2 ಟರ್ಮ್
ನೋಡ್ರಿ, ಅಲ್ಲಿ 2 ಕಪ್ ಹಾಲಿಂದ ಚಾಕ ನಾನು 4 ಸ್ಪೂನ್ ಬೆಲ್ಲ ಹಾಕೊಳಕತ್ತೀನಿ. ಯಾಕಂತಂದ್ರೆ ಸ್ಪೂನ್ ಸಣ್ಣ ಐತಲ್ರಿ, ಅದ್ರ ಸಂಬಂಧ ಅದು ಪುಡಿ ಆಗಿದೆ ಅಲ್ರಿ ಬೆಲ್ಲ. ನಾವು ಮನ್ಯಾಗ ಅಂದಾಜು ಬೆಲ್ಲ ಚಹಾ ಮಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಬೆಲ್ಲದ ಪೆಂಟೆ ಹೋಗೋದು ಬಿಡ್ತಿದ್ವಿ. ಅವಾಗೆಲ್ಲ ನಮ್ಮವರೆಲ್ಲ ಮಾಡ್ತಿದ್ರು. ಇವಾಗ ಆ ಥರ ಬೆಲ್ಲ ಬರೋದಿಲ್ಲ ರೀ. ಯಾಕಂದ್ರೆ ಆ ಬೆಲ್ಲ ಯೂಸ್ ಮಾಡಿದ್ರೆ ಚಹಾ ಒಡೆದು ಬಿಡ್ತೈತಿ. ಇದಕ್ಕೋಸ್ಕರನೇ ಈ ಥರ ಬೆಲ್ಲ ಅದ ನೋಡ್ರಿ. ಸಿರಿ ಅಂತೇಳಿ ಕಂಪ್ನಿ ಹೆಸರು ನೋಡಿದ್ರಲ್ಲಿ ಈಗ ಬೆಲ್ಲದ ಪೌಡ್ರ್ ಆ ಥರದ್ದು. ಅದು 1 kg ಬಂದ್ಬಿಟ್ಟು 80ರಿಂದ 90 ರೂಪಾಯಿ ಐತ್ರಿ. ಎಲ್ಲ ಹೋಲ್ಸೇಲ್ ಅಂಗಡಿ ಒಳಗೆ ಸಿಗುತ್ತೆ ರೀ. ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಕೊಟ್ರಂದ್ರೆ ಕೊಟ್ಟ ಕೊಡ್ತಾರೆ. ಈಗ ಚಹಾ ರೆಡಿ ಆಯ್ತು ನೋಡ್ರಿ. ಈಗ ಗ್ಲಾಸಿಗೆ ಸರ್ವ್ ಮಾಡ್ಕೊಳಕತ್ತೀವಿ. ಹೆಂಗೆ ನೋಡಿ, ಹೆಂಗೆ ಕಾಣಿಸ್ತೈತೆ ನೋಡ್ರಿ ಚಹಾ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಬೆಲ್ಲದ ಚಹಾ. ಇದು ಹೊರಗಡೆ ಎಲ್ಲ 15ರಿಂದ 20 ರೂಪಾಯಿ ಮಾಡಿಕೊಡ್ತಾರೆ. ನಮ್ಮ ಅಂಗಡಿ ಒಳಗೆ ನಾ ಇವತ್ತು ಫ್ರೀ ಈ ವಿಡಿಯೋ ಮಾಡೋ ಸಲುವಾಗಿ ಮಾಡತ್ತೀನಿ ನೋಡ್ರಿ. ಈಗ ನೋಡ್ರಿ ಮುತ್ಯಾರಲ್ಲಿ ಏನು ಹೇಳಕತ್ತಾರು, ಚಾದ ರೇಟ್ ಅವಾಗೆಲ್ಲ ಹೆಂಗಿತ್ತು, ಎಷ್ಟು ರೂಪಾಯಿ ಐತೆ ಅಂತ ಹೇಳಕತ್ತಾರ. ಮುತ್ಯಾರ ಬಾಯಲ್ಲೇ ಕೇಳೋಣ ಬರ್ರಿ ಹೆಂಗಂತೇಳಿ, ರೇಟ್ ಎಲ್ಲ ಹೆಂಗಿತ್ತು ಅಂತ ಹೇಳ್ತಾರೆ ನೋಡ್ರಿ.
ನಾಲ್ಕನೇ ನಾಲ್ಕನೇ ಆದಿಂದ ಎಂಟನೇ, ಎಂಟನೇ ಆದಿಂದ 1 ರೂಪಾಯಿ. ಬಾರನೇ ಆಗಲಿಲ್ಲ, 1 ರೂಪಾಯಿ ಆತು.
ಚಾ ರೇಟಲ್ಲಿ ಹಿಂಗಿರ ನೋಡ್ರಿ, ಆನೆ ಚಾರನೆ ಎಂಟನೇ 1 ರೂಪಾಯಿ, 2 ರೂಪಾಯಿ. ಹಾಂ, 1,000 ರೂಪಾಯಿ.
1,000 ರೂಪಾಯಿ.
ಭಾಳ ಅಂದ್ರೆ ಯಾವುದು 1 ರೂಪಾಯಿನೇ ನಾ 5 ರೂಪಾಯಿ ರೀ? ಭಾಳ
1,000 ರೂಪಾಯಿನೇ.
ಈ ಥರ ಐತೆ ನೋಡ್ರಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಂಡಿನಿ. ಚಹಾ ವಿಧಾನ, ಚಹಾ ಮಾಡೋ ವಿಧಾನ ಈ ಥರ ಇತ್ತು. ನಿಮ್ಮ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊರಿ. ಈ ವಿಡಿಯೋ ನಾನು ಭಾಳ ಕಷ್ಟಪಟ್ಟು ಮಾಡೇನಿ ರೀ. ಯಾಕಂತಂದ್ರೆ ನಾನು ಕೆಲಸದ ಮೇಲೆ ಮಾಡಿದ ವಿಡಿಯೋ ರೀ ಇದು, ಅದು ಪಬ್ಲಿಕ್ ಒಳಗೆ. ಅದಕ್ಕೋಸ್ಕರ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. Thank you so much. Thanks for watching.